ಬೆಂಗಳೂರಿಗೆ. ಸೊ ಮತ್ತೆ ಮತ್ತೆ ಈ ಕಡೆ ಉತ್ತರ ಕರ್ನಾಟಕಕ್ಕೆ ಬರೋಕ್ಕೆ ತುಂಬ ಇಷ್ಟಪಡ್ತೀನಿ. ಜೊತೆಗೆ ನಮ್ಮ ಗೋಪಾಲಣ್ಣ ಅವರು ಸೊ ಎಷ್ಟೊಂದು ಕಾರ್ಯಕ್ರಮಗಳಿಗೆ, ಎಷ್ಟೊಂದು ಕಲಾವಿದರಿಗೆ ವೇದಿಕೆಯನ್ನ ಮಾಡಿಕೊಡ್ತಾರೆ. ಸೊ ಅವರಿಗೂ ನನ್ನ ಕಡೆಯಿಂದ thanks ಹೇಳ್ತಾ, ಸೊ ಹೆಚ್ಚು ಕಾಯಿಸಲ್ಲ.
ಅಣ್ಣ, ಒಂದು ಮಾತು ಹೇಳ್ತೀನಿ. ಈಗಾಗಲೇ ಎಷ್ಟೋ ಕಲಾವಿದರನ್ನ ಮುದ್ದೇಬಿಹಾಳ ತಾಲೂಕಿಗೆ ನಿಮ್ಮ kala sinchana ಮೆಲೋಡಿಸ್ ತಂಡದಿಂದ ಕರ್ಕೊಂಡು ಬಂದಿದ್ದೀವಿ. ಪ್ರತಿ ಕಾರ್ಯಕ್ರಮದಗಳಿಷ್ಟೇ, ನೀವು ಎಷ್ಟು ಸಪೋರ್ಟ್ ಕೊಡ್ತಾ ಇರ್ತೀರಿ ಅಷ್ಟು ಜನ ಕಲಾವಿದರು ಬರ್ತಾನೆ ಇರ್ತಾರೆ ಮುದ್ದೇಬಿಹಾಳ ತಾಲೂಕಿಗೆ. ಸೊ ಗಲಾಟೆ ಮಾಡ್ದ ಹಾಗೆ ಕೂಗೊಡ್ರಿ, ಎಂಜಾಯ್ ಮಾಡ್ರಿ, ಬೇಕಾದ್ ಮಾಡ್ರಿ. ಅರೆ ಯಾರು ಯಾರು ಗಲಾಟೆ ಮಾಡ್ಕೋಬೇಡ್ರಿ. ಓಕೆ, ರೆಡಿನಾ? ಓಕೆ, thank you. ಬರೀ ಜೋರಾದ ಚಪ್ಪಾಳೆ. ಈಗ ನೀವು ಇಷ್ಟಪಟ್ಟಿರುವಂತ ಹಾಡು ಮುಕುಂದ ಮುರಾರಿ ಎನ್ನುವಂತ ಹಾಡನ್ನ ತೆಗೆದುಕೊಂಡು ಬರ್ತಾ ಇದ್ದಾರೆ ಸುಹಾನ ಸಯ್ಯದ್ ಮೇಡಮ್ ಅವರು. ಕೇಳಿ ಆನಂದಿಸಿ. ಓಕೆ, ಸಪೋರ್ಟ್ ಕೊಡ್ತಾ ಇರಿ.
ನೀವೆಲ್ಲ ಸರಿಗಮಪ ನೋಡ್ತಿದ್ರಾ? ನಾನು ಹಾಡಿದ್ದನ್ನ ನೋಡಿದಿರಾ? ಹಾಗಾದ್ರೆ ನೋಡಿದ್ದೀರಾ? ಪ್ಲೀಸ್ ಈ ಲೈಟ್ ಆಫ್ ಮಾಡ್ತೀರಾ? ಹಾಂ. ಸೊ ನೀವೆಲ್ಲ ಕೇಳಿರ್ತೀರಾ ಈ ಹಾಡನ್ನ. ಈ ಹಾಡಿನ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಹಾಡು ನನಗೆ ತುಂಬ ತುಂಬ ಇಷ್ಟವಾಗಿರೋ ಹಾಡು, ನನ್ನ ಮನಸ್ಸಿಗೆ ತುಂಬ ಹತ್ತಿರವಾಗಿರುವಂಥ ಹಾಡು. ಸೊ ನಿಮ್ಗೆಲ್ಲರಿಗೂ ನಾನು ಸುಹಾನಾ ಸೈಯದ್ನ ಪರಿಚಯ ಮಾಡಿಸಿದ ಹಾಡು ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಎಷ್ಟೊಂದು ಜನ ಈ ಹಾಡು ಒರಿಜಿನಲ್ ಸಾಂಗನ್ನೇ ಕೇಳಿಲ್ಲ ಅಕ್ಕ, ನೀವು ಹಾಡಿದ್ದನ್ನೇ ಕೇಳಿದೀವಿ ಅಂತ ತುಂಬ ಖುಷಿ ಆಗುತ್ತೆ. ಸೊ ಈ ಹಾಡು ನನಗೊಂದು ಏನು, ಈ ಹಾಡಿಂದ ನನ್ನನ್ನು ನಾನು ಗುರುತಿಸ್ಕೊಳ್ತೀನಿ. ಸೊ ಈ ಹಾಡು ನನಗೆ ತುಂಬ ಹತ್ತಿರವಾಗಿರೋದು ಯಾಕೆ ಅಂತಂದರೆ, ನಾನು ನಂಬಿರೋದು ಮನುಷ್ಯತ್ವ ಎಲ್ಲವನ್ನ ಮೀರಿರೋದು, ಜಾತಿ ಧರ್ಮ ಬೇರೆ ಎಲ್ಲವನ್ನ ಮೀರಿ ನಿಂತಿರೋದು ಮನುಷ್ಯತ್ವ ಅಂತ. ಸೊ ನನ್ನ ಈ ಸಿದ್ಧಾಂತಗಳಿಗೆ ತುಂಬ ಹತ್ತಿರವಾಗಿರೋ ಹಾಡು ಇದು. ಸಾಹಿತ್ಯ ಕೂಡ ಅದ್ಭುತವಾಗಿದೆ. ಸೊ ಈ ಹಾಡು ನಿಮ್ಮೆದುರಿಗೆ ಹಾಡೋ ಪ್ರಯತ್ನ ಮಾಡ್ತಾ ಇದ್ದೀನಿ. ಆದರೆ ನಾನು ಹಾಡಬೇಕಾದ್ರೆ ನೀವು ನನಗೆ ಅಷ್ಟೇ ಸಪೋರ್ಟ್ ಮಾಡಬೇಕಲ್ವಾ? ನಿಮ್ಮ ಹತ್ರ ಮೊಬೈಲ್ ಇದೆಯಾ? ಯಾರ ಹತ್ರ ಮೊಬೈಲ್ ಇದೆ?
ಓಕೆ, ನಾನು ಒಂದು ಅಕ್ಕಾಜಿ, ನನ್ನ ಊರಿನ ಜನತೆ ಬಗ್ಗೆ ಒಂದಿಷ್ಟು ಹೆಮ್ಮೆಯಿಂದ ಹೇಳ್ಕೊಳಕ್ ಇಷ್ಟಪಡ್ತೀನಿ. ನಮ್ಮೂರಿನ ಜನತೆ ಕಲೆಗೆ ಕಲಾವಿದರಿಗೆ ತುಂಬಾನೇ ಗೌರವ ಕೊಡ್ತಾರೆ.
ಹೌದು.
ಈಗ ನೀವು ನಮ್ಮೂರಿನ ಮನೆ ಮಗಳು ಹೇಳ್ಬಿಟ್ಟಿದ್ದೀನಿ. ಈಗ ಈ ಹಾಡನ್ನ ಹಾಡಬೇಕಾದ್ರ ನಿಮ್ಗ ಮಂಗಳಾರತಿ ಮಾಡ್ಬೇಕಾಗತ್ತೆ. ಮಂಗಳಾರತಿ ಅಂದ್ರೆ ನಮ್ಮ ಭಾಷೆದಾಗ ಆ ಮಂಗಳಾರತಿ ಅಲ್ಲ. ಸೊ ನೀವೆಲ್ಲ ಮೊಬೈಲ್ ಟಾರ್ಚ್ಗಳನ್ನ ಆನ್ ಮಾಡ್ತೀರಿ. ಸೊ ಆನ್ ಮಾಡಿ ಪ್ರೀತಿಯಿಂದ ಅವರಿಗೆ ಸ್ವಾಗತವನ್ನು ಕೋರ್ಬೇಕು. ಎಲ್ಲರೂ mobile. Yes, thank you sir, thank you ಅಣ್ಣ, thank you. ವಾ ವಾವ್. ಈಗ ನಕ್ಷತ್ರಗಳು ಯಾರ್ಯಾರ ಕೈಯಾಗ ಮೊಬೈಲ್ಗಳದಾವ, ದಯವಿಟ್ಟು ಎಲ್ಲ ಕೈಗಳ ಮೇಲೆ ಬರ್ಬೇಕು. ಯಾಕಂದ್ರೆ ವಿಡಿಯೋ ರೆಕಾರ್ಡ್ ಆಗ್ತಾ ಇದೆ. ಇದು ಇಡೀ ದೇಶ ವಿದೇಶಗಳಲ್ಲಿ ಎಲ್ಲರೂ ಕೂಡ ನೋಡ್ತಾರೆ, ಯೂಟ್ಯೂಬ್ಗಳಲ್ಲಿ ಕೂಡ ಅಷ್ಟೇ. Thank you. ಈಗಾಗಲೇ ಹೇಳಿದ್ರು ಸುಹಾನ ಸಯ್ಯದ್ ಮೇಡಮ್ ಅವರು, ಎಲ್ಲರೂ ಮೊಬೈಲ್ ಆನ್ ಮಾಡಿ, ಎಲ್ಲರೂ ಮೊಬೈಲ್.
ಅಲ್ಲಿ ಇದ್ದವರೆಲ್ಲ ಎಲ್ಲರ ಮೊಬೈಲ್ ಟಾರ್ಚ್ ಈ ಕಡೆ ಇದ್ದವ್ರ ಹತ್ರ ಮೊಬೈಲ್ ಇಲ್ವಾ? ಅಲ್ಲಿ ಇದ್ದವರು, ಅಲ್ಲಿ ಮೇಲ್ ಕೂತವರು.
ಯಾರ್ಯಾರ ಕೈಯಾಗ ಅದಾವ ಎಲ್ಲ ಟಾರ್ಚ್ ಆನ್ ಮಾಡಿಬಿಡಿ, ಮೊಬೈಲ್ ಟಾರ್ಚ್.